ಆತ್ಮೀಯ ಎಲ್ಲ ಕಲಾಬಂಧುಗಳೇ, ಕನ್ನಡದ ಮನಸ್ಸುಗಳೇ, ಅನಂತ್ ನಾಗರವ್ರ ಜೊತೆಯಲ್ಲಿ ಸುಮಾರು ಪಿಕ್ಚರ್ಗಳನ್ನ ನಾನು ಮಾಡಿರೋದ್ರಿಂದ ಹತ್ರದಿಂದ ನೋಡಿದ್ದೇನೆ. ಈಗಾಗಲೇ ಸೋದರಿ umashree ಅವರು ಹೇಳಿದಾಗೆ ಸಕಲ ಕಲಾ ವಲ್ಲಭ, ಎಲ್ಲ ರಸಗಳನ್ನು ಅರೆದು ಕುಡಿದಿರ್ತಕ್ಕಂಥವನು, ಸಹಜವಾದ ಅಭಿನಯವನ್ನು ಮಾಡಿರ್ತಕ್ಕ, ಅದರೊಳಗಾಗಿ ಜನಸಾಮಾನ್ಯರ ಪಾತ್ರಗಳನ್ನು ಜೀವಂತವಾಗಿ ನಮ್ಮ ಮನೆಯಲ್ಲೇ ಏನು ನಡೀತಿದೆಯೋ ಅನ್ನೋ ರೀತಿಯಲ್ಲಿ ಪಾತ್ರ ಮಾಡಿದಂಥವ್ರು. ಹಾಗಾಗಿ ಹೆಚ್ಚಿಗೆ ಹೇಳೋದು, ಸಿಂಹಾಸನದಿಂದ ನಮ್ಮ ಅವರ ನಂಟು ಮತ್ತು ರಘು ಅವರು ಕೂಡ ಆ ಸಿಂಹಾಸನ ಚಿತ್ರಕ್ಕೆ ಭಾಗಿಯಾಗಿದ್ರು. ಹಾಗಾಗಿ ನಾವು ಮೂರು ಜನ ಇಲ್ಲಿಗೆ ಒಟ್ಟಿಗೆ ಕೂತಿದ್ದೀವಿ. ಅನಂತ ಅವ್ರ ಬಗ್ಗೆ ಹೆಚ್ಚಿಗೆ ಏನು ಹೇಳೋದಿಲ್ಲ. ರಾಷ್ಟ್ರ ಮಟ್ಟದಲ್ಲಿ ಯಾವತ್ತೋ ಈ ಪ್ರಶಸ್ತಿ ಬರಬೇಕಾಗಿತ್ತು, ತಡವಾಗಿ ಬಂದಿದೆಯಲ್ಲ, ಆದ್ರೂ ಕೂಡ ಸಂತೋಷ ಪಡೋಣ. ಒಂದು ಜೋರಾದ ಚಪ್ಪಾಳೆ ಹೊಡೆದು ಯಾವತ್ತೂ ಬರ್ಬೇಕಾಗಿತ್ತು. ಹಾಗೆ ರಘು ಅವರು ಕೂಡ ಅವರು ಕೂಡ ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನೋ ಥರದಲ್ಲಿ ಬೇಕಾದಷ್ಟು ಕೆಲಸ ಮಾಡಿ. ಒಂದು ಎರಡು ಮೂರು ವಿಚಾರ ಹೇಳ್ತೀನಿ. ನನಗೂ ಅನಂತ್ ನಾಗ್ ಅವ್ರಿಗೂ ಬಹುತೇಕ ಆ ಸಾಮಾಜಿಕ ಸಿನಿಮಾಗಳಲ್ಲಿ ಹೆಚ್ಚು ಮಾಡಿದ್ದೀವಿ. ರಘು ಜನಪ್ರಿಯ ಗಣೇಶನ ಮದುವೆ ಅಂತಕ್ಕಂಥದ್ದು ಇವತ್ತಿನವರೆಗೂ ಯಾವುದೇ ದೇಶದಲ್ಲಿ ಹೋದ್ರು ಕೂಡ ನಮಗೆ ಹಾಕಿ ತೋರಿಸ್ತಾರೆ, ನಿಮ್ದು ಅನಂತ್ ನಾಗ್ದು ರಮಣಮೂರ್ತಿ ನಾಯಿ ಮುಂಡೆದೆ ನೋಡಿ ಅಂತ ಅಂದ್ರೆ ಅಷ್ಟರ ಒಟ್ಟಿಗೆ ಅದು ಆ ಗಣೇಶನ ಮದುವೆ, ಗೌರಿ ಗಣೇಶ ಇವೆಲ್ಲ ಸಿನಿಮಾ ಜಗತ್ತಲ್ಲಿ ಆ ರೀತಿಯ ಜೋಡಿ. ನಮ್ಗೆ ಅವರಿಗೆ ಒಂದು ರೀತಿಯ ಸಂತೋಷ ಏನಂದ್ರೆ, ಒಂದು ರೀತಿಯ ಪ್ರೋಟೋಕಾಲ್ ತರ ಸಿನಿಮಾ ರಂಗದಲ್ಲಿ ವಿಗ್ ಹಾಕೊಳ್ಳೇಬೇಕು, ಮೀಸೆ ಇಟ್ಕೊಳ್ಳೇಬೇಕು, ಸೈಡ್ ಲಾಕ್ ಇಟ್ಕೊಳ್ಳೇಬೇಕು. ಇಂತಹ ಕಾಲಘಟ್ಟದಲ್ಲಿ ನಾವು ಎಂಟರ್ ಆದಾಗಲೂ ಕೂಡ ತೆಲುಗು ಇನ್ಫ್ಲೂಯೆನ್ಸು, ತಮಿಳು ಇನ್ಫ್ಲೂಯೆನ್ಸು ಅವರು ಆಗಲಿ ನಾನು ಆಗಲಿ ಅದನ್ನೆಲ್ಲ ಬಿಟ್ಟು ನ್ಯಾಚುರಲ್ ಆಗಿರೋಣ, ಬಣ್ಣನೇ ಹಾಕ್ಬೇಡಿ ನಾವು ಪಾತ್ರ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಆ ಗಣೇಶ್ ಮದುವೆಯಲ್ಲಿ ಇಬ್ರು ಬಣ್ಣನೂ ಹಾಕೊಂಡಿಲ್ಲ, ಬಟ್ಟೆನೂ ನಂಗೆ ಒಂದೇ ಜೊತೆ, ಅವ್ರಿಗೆ ಎರಡು ಜೊತೆ ಅಷ್ಟೇ. ಇಡೀ ಎಲ್ಲೋ ಒಂದ್ ಕಡೆ ಆ ಪಾತ್ರಗಳು ಜನಕ್ಕೆ ಮುಟ್ತಾ ಬಂತು ಅನ್ನೋದು ಒಂದು ಸಿನಿಮಾದಲ್ಲಿ. ಇದನ್ನ ನಾನು ಜಾಸ್ತಿ ಹೇಳೋದಿಲ್ಲ. ಆ ಸಿಂಹಾಸನದಲ್ಲಿ ನಾನು ಮುಖ್ಯಮಂತ್ರಿ ಆಗಿದ್ದೆ, ಅವರು ಪತ್ರಕರ್ತರ ಪಾತ್ರ ಮಾಡಿದ್ರು. ಹಾಗೆ ರಾಜಕೀಯದಲ್ಲೂ ನಂಟು ಬಂತು, ಹಾಗೆ ರಂಗಭೂಮಿಯಲ್ಲೂ ನಂಟಿತ್ತು. ರಂಗಭೂಮಿಯಲ್ಲಿ ಕಲಾಕ್ಷೇತ್ರದಲ್ಲಿ ನಾವು ನಾಟಕ ಮಾಡುವಾಗ ಅವರೊಂದು ತಂಡದಲ್ಲಿ ಸಂಕೇತ ನಾಟಕಗಳು ಮಾಡ್ತಾ ಇದ್ರು, ನಾವು ಇನ್ನೊಂದು ಕಡೆ ಕಲಾಗಂಗೋತ್ರಿ ಮಾಡ್ತಿದ್ವು. ಹಾಗಾಗಿ ನಟನೆ ಅಲ್ಲೂ ಕೂಡ ನಾಟಕಕ್ಕೆ ಆಗ್ಬೇಕು ಹಾಗೆ, ಸಿನಿಮಾಕ್ಕೆ ಆಗ್ಬೇಕು ಹಾಗೆ, ಮತ್ತು ಟಿವಿಗೆ ಆಗ್ಬೇಕು ಹಾಗೆ, ಮತ್ತು ರಾಜಕೀಯದ ಚಿಂತನೆಯನ್ನ ಯಾರೋ ಹಾಗೆ ಬದಲಾಯಿಸ್ಕೊಳ್ತಕ್ಕಂಥ ಸಾಮರ್ಥ್ಯ ಇದೆ. ರಾಜ್ಕುಮಾರ್ ಹೇಳಿದಾಗ ರಾಜ್ಕುಮಾರ್ ಅವರ ಜೊತೆ ಜೊತೆಯಲ್ಲಿ ಅವರನ್ನ ನಾವು ಹೋಲಿಸ್ಬೋದು. ಬರೀ ರಾಜ್ಯದಲ್ಲಲ್ಲ, ರಾಷ್ಟ್ರದಲ್ಲಿ ವಿಶ್ವವಿಖ್ಯಾತ ನಟ ಅಂತ ಮಾತನ್ನ ಹೇಳ್ತೀನಿ. ಆಮೇಲೆ ದುರಾದೃಷ್ಟವಶಾತು ನನಗೂ ಅವರು ರಾಜಕೀಯದಲ್ಲಿ ಚುನಾವಣೆಗೆ ನಿಲ್ಲಬೇಕಾಗಿ ಬಂತು, ಪಕ್ಷಗಳು ಬೇರೆ ಬೇರೆ ಆಗಿ ಒಟ್ಟಿಗೆ ಒಟ್ಟಿಗೆ ಇತ್ತು. ನಾನು ಅನಂತ್ ನಾಗು ಅವ್ರ ಬ್ರದರು ಎಲ್ಲ ಜನತಾ ಪಾರ್ಟಿ ರಾಮಕೃಷ್ಣ ಹೆಗ್ಡೆ ಅವ್ರ ಜೊತೆಲಿ ಪ್ರಚಾರಕ್ಕೆ ಹೋಗ್ತಿದ್ದವ್ರಿಗೆ ಯಾವ್ಯಾವ್ದೋ ಕಾರಣಕ್ಕೆ ಯಾವ್ಯಾವ್ದೋ ಪಾರ್ಟಾಗಿ ಮಲ್ಲೇಶ್ವರದಲ್ಲಿ ಅವ್ರ ಜೊತೆಲಿ ನಾನು ಫೈಟ್ ಮಾಡ್ಬೇಕಾಗಿ ಬಂತು.
ಅಲ್ಲಿ ಅವರು ನನ್ನನ್ನು ಸೋಲಿಸಿ ಅವ್ರು ಗೆದ್ರು, ಮಂತ್ರಿ ಆದ್ರು. ನನಗೆ ಸಂತೋಷ ಇಲ್ಲ, ನಾನು ಮುಖ್ಯಮಂತ್ರಿ ಆಗೋಗಿದ್ದೆ. ಹಂಗಾಗಿ ಅವ್ರಿಗೆ ಮಂತ್ರಿ ಪಟ್ಟ ಯಾಕೆ ಬೇಕಾಗಿದೆ, ಸದ್ಯ ಮುಖ್ಯಮಂತ್ರಿ ಪಟ್ಟ ಕಿತ್ಕೊಳ್ಳಿಲ್ವಲ್ಲ ಅಂತ ಒಂದು ಸಂತೋಷ ಆಯ್ತು. ಕಿತ್ಕೊಳ್ಳೋಕೆ ಯಾರ ಕೈಲೂ ಆಗೋದಿಲ್ಲ, ಕೊಟ್ಟವ್ರಿಗೂ ಕಿತ್ಕೊಳ್ಳೋಕೆ ಆಗೋದಿಲ್ಲ. ಹಾಗಾಗಿ ದುರಾದೃಷ್ಟವಾದ ಬಲವಂತಕ್ಕೆ ಮತ್ತೊಂದು ಕಡೆ ಈ ಚುನಾವಣೆ ನಿಲ್ಬೇಕಾಗಿ ಬಂತು ಅವ್ರ ಮೇಲೇನೆ. ಈ ಚಾಮರಾಜ ಪೇಟೆಯಲ್ಲಿ ಅಲ್ವೇ ಎಸ್ ಎಂ ಕೃಷ್ಣ ಅಂತ ದಿಗ್ಗಜ ಮುಖ್ಯಮಂತ್ರಿಗೆ ನಾನು ನಿಂತೆ, ಅವರು ನಿಂತೆ, ಇಬ್ರು ಮಾತಾಡ್ಕೊಂಡು ಸೋತು. ಅವ್ರು ಗೆಲ್ಲಿ ಮುಖ್ಯಮಂತ್ರಿಗೆ ಅವಮಾನ ಆಗೋದು ಬೇಡ, ಎಲ್ಲಾದ್ರೂ ಉಂಟೆ ಮುಖ್ಯಮಂತ್ರಿಗಳಿಗೆ ಅವಮಾನ ಆಗ್ಬಿಟ್ರೆ. ಆಮೇಲೆ ನಾವಿಬ್ರು ಕಾಫಿ ಕುಡ್ಕೊಂಡೆ ಕ್ಯಾನ್ವಾಸ್ಗೆ ಹೋಗ್ತಿದ್ದೋ ಒಟ್ಟೊಟ್ಟಿಗೆ, ಯಾರ್ದೋ ಮನೇಲಿ ಅಲ್ಲಲ್ಲಿ ನಡೆದಂತ ಘಟನೆ. ಇವೆಲ್ಲ ನೆನೆಸ್ಕೊಂಡಾಗ ಎಲ್ಲಿಂದ ಎಲ್ಲಿಗೆ ಹೇಗೆ ಹೇಗೆ ಹೋಗ್ತೀವಿ ಅಂತಕ್ಕಂಥದ್ದು ಬಹಳ ಸಂತೋಷ. ಒಂದು ಸಣ್ಣ ಘಟನೆ ಹೇಳಲೇಬೇಕು, ಅದು ಇದು ಇಷ್ಟೊತ್ತು ಹೇಳಿದ್ದು ಸತ್ಯ ಅಲ್ಲ ಸ್ವಲ್ಪ ಈಗ ಹೇಳೋದಂದ್ರೆ, ಈ ಇವರಲ್ಲಿ ಹೇಗೆ ಅಂದ್ರೆ ಇಷ್ಟ ಇಲ್ಲದೆ ಇದ್ರೆ ಪಾತ್ರ ಮಾಡ್ಬೇಕಾದ್ರೆ ಬಹಳ ದ್ವೇಷ ಮಾಡೋರು, ಸಿಟ್ ಮಾಡ್ಕೊಳ್ಳೋರು. ಚಲಿಸಿದ ಸಾಗರ ಅಂತ ವಿಜಯ ರೆಡ್ಡಿ ಅವ್ರದ್ದು ಒಂದು ಪಿಕ್ಚರ್ ಜ್ಞಾಪಕ ಇರ್ಬೇಕು ನಿಮ್ಗೆ. ನೀವು ಹೀರೋ, ನಾನು ವಿಲನ್ನು, ಸುಂದರರಾಜ್ ವಿಲನ್ನು, ನಾನು ಮೈನ್ ವಿಲನ್ನು, ಅವರು ಇನ್ನೊಬ್ರು ವಿಲನ್ನು. ಅಲ್ಲಿ ಒಂದ್ಸರಿ ಶೂಟಿಂಗ್ ಹೋದು ಈ ಕಗ್ಲಿಪುರದ ಹತ್ರ. ನಾನು ಹೋಗ್ಬಿಟ್ಟು ಕೂತ್ಕೊಂಡು ಮೇಕಪ್ ಮಾಡ್ಕೊಂತ ಸುಂದರರಾಜ್ ಮಾಡ್ಕೊಂಡಿದ್ದ. ಇವ್ರು ಬಂದ್ರು, ಕಾರ ಫಿಯೇಟ್ ಕಾರ್ ಇತ್ತವ ನಿಮ್ಮ ಹತ್ರ, ಕಾರಲ್ಲಿ ಬಂದ್ರು, ಹೇಳಿದ್ರು, ಚಂದ್ರು ಮೇಕಪ್ ಆಗೋಯ್ತು ಆಗೋಯ್ತು ನಿಮ್ದು ಆಯ್ತು ಆಯ್ತು, ಈಗ ಏನಂತ ಅಂದ್ರು, ಫೈಟಿಂಗ್ ಅಂತ ಅಂದ್ರು. ಯಾರಿಗೆ ಅಂದ್ರು, ನನಗೆ ನಿಮ್ಗೆ. ಆ ಪಿಕ್ಚರ್ ಓಡ್ಬೇಕಂತ ಅವ್ರು ಕೇಳಿದ್ದು, ನನಗೆ ನಿನ್ಗೆ ಅಂದ್ರು. ನನಗೆ ಸರ್ ನಿಮ್ಗೆ ಮತ್ತೆ ಸುಂದರ್. ಏನ್ರಿ ಇದು ಅನಂತ್ ನಾಗು ಮುಖ್ಯಮಂತ್ರಿ ಜನರು ಫೈಟ್ ಜನ ನಗ್ತಾರ, ಆಸೆ ಆಯ್ತು, ಸುಮ್ಮನೆ ಚೆನ್ನಾಗಿರೋದಿಲ್ಲ, ಸ್ವಲ್ಪ ಹೊತ್ತೀರಿ ಅಂತ ಸಿಗರೇಟ್ ಸೇತ್ಕೊಂಡು ಇವಾಗ ಹೇಳೋದ್ ಬೇಡ, ಸೇತ್ ನಾನು ಸೇತಿದ್ದೆ ಹಾ ಇರ್ಲಿ. ಆಗ ಮತ್ತೆ ಬಾಯಲ್ಲಿ ಯಾರು ಸ್ಟಂಟ್ ಡೈರೆಕ್ಟ್ರು, ಸ್ಟಂಟ್ ಶಿವಯ್ಯ ಅಂತ, ಅವ್ರದ್ದು ಇಪ್ಪಡಿ ಹೊಡಿ ಅಪ್ಪಡಿ ಹೊಡಿ ಅಂತ ಅವ್ರದ್ದೊಂಥರ ವಿಚಿತ್ರವಾದ ಧ್ವನಿ ಇತ್ತು. ಕೇಳಿ ರಘು ಗೊತ್ತಿರ್ತದೆ, ಅಯ್ಯೋ ಧ್ವನಿ ಇದು ಹೇಳೋ ಮಾತಿಗಿಂತ ಕಿರ್ಚಲೇ ಜಾಸ್ತಿ ಇರ್ತಿತ್ತು. ಇಕ್ಕಡಿ ಹೊಡಿಯ ಅಂತ ಅವರೇ ಅಂದ್ರೆ ಬಿದ್ದೋದ್ರೇನೋ ಅನ್ನತ್ತದು. ನಮ್ಮಿಬ್ರಿಗೂ ಆಗದೆ ಇರೋ ಕೆಲಸ ಅದು ಫೈಟಿಂಗ್ ಅಂದ್ರೆ. ಎಷ್ಟು ಮಾತು ಕೊಟ್ಟರು ಮಾತಾಡ್ತೀವಿ, ಅವರು ನಾವು ಅಭಿನಯ ಮಾಡ್ಬೋದು. ಏನ್ ಮಾಡೋದು ನಂಗೆ ಗೊತ್ತಿರ್ಲಿ. ಇವ್ರು ಕರೆದ್ರು ಮೇಕಪ್ ಹೋಗ್ಲಿ, ಬನ್ನಿ ಬನ್ನಿ. ಇನ್ನು ಅವರು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಲೊಕೇಶನ್ಗೆ ಹೋಗಿದ್ರು. ಈ ಕೆರೆ ಏರಿ ಮೇಲೆ ನನಗೂ ಅವ್ರಿಗೂ ಫೈಟು, ಅವ್ರು ನನಗೆ ಹೊಡಿತಾರೆ, ನೀರಿಗೆ ಬೀಳ್ಬೇಕು, ಅವರು ಬೀಳ್ತಾರೆ, ಅಲ್ಲಿ ಫೈಟು. ಏನ್ ಕತೆ ಇದು ಅಂತ ಅನ್ಕೊಂಡು ಸುಮ್ಮನಿದ್ದೆ, ನನಗೇನು ಗೊತ್ತಿರಲಿಲ್ಲ. ಕರೆದ್ರು, ಕಾರಿಗೆ ಕುಂಡ್ರಿಸ್ಕೊಂಡ್ರು, ಕಗ್ಲಿಪುರದಿಂದ ಕುತ್ಕೊಂಡ್ರು. ಕಾರ್ ತಗೊಂಡು ಬೆಂಗಳೂರು ಕಡೆ ಕೊಟ್ಬಿಟ್ರು. ಪುಣ್ಯಾತ್ಮ, ಇದು ಸರ್ ಇದು ಶೂಟಿಂಗ್ ಇದೆ, ಅಲ್ಲಿ ಮೇಕಪ್ ಹಾಕೊಂಡಿದ್ದೀನಿ, ನೀವು ಬುದ್ಧಿ ಎಲ್ಲ ಹಾಕೊಂಡಿದ್ದೀರಾ, ನಾನು ಹಾಕೊಂಡಿದ್ದೀನಾ, ಬನ್ನಿ ಅಂದ್ರು. ಕರೆದ್ರು. ಆಮೇಲೆ ಹೋಗ್ತಾನೆ ಇದ್ದೀವಿ. ಆಮೇಲೆ ಪಕ್ಕದಲ್ಲಿ ಒಂದು ಎಷ್ಟೇನೋ ಒಂದು ಸತ್ತು ತೆಗೆದ್ರು ತೀರ್ಥ, ಎರಡು ಗ್ಲಾಸ್ ಕೊಟ್ರು, ಅವ್ರಿಗೊಂದು ನನ್ಗೊಂದು ಫೈಟು. ಬಟ್ ಅದನ್ನೆಲ್ಲ ಎಲ್ಲೂ ಹೇಳಕ್ ಹೋಗ್ಬೇಡಿ, ಯಾಕೆಂದ್ರೆ ಅದು ಏನಾದ್ರು ಇಲ್ಲಿ.
ಅಲ್ಲ ಅಂದ್ರೆ ರಬ್ಬರ್ ತಗೊಂಡು ಅಳಿಸ್ಕೊಂಬಿಡಿ ಆಮೇಲೆ. ಆಮೇಲೆ ಕೊಟ್ರು, ಕುಡ್ಕೊಂಡು ಇಬ್ರು ಡ್ರೈವ್ ಮಾಡ್ಕೊಂಡು ಬಂದು ಸರ್ ಶೂಟಿಂಗ್ ಅಲ್ರಿ, ನಮ್ಮಿಬ್ಬರಿಗೂ ಫೈಟಿಂಗ್ ಇಟ್ರೆ ಸಿನಿಮಾ ಓಡ್ತದ, ಅದು ಕ್ಯಾನ್ಸಲ್ ಮಾಡಿದ್ರೆ ಓಡ್ತಿದ್ರೆ ಆಗಲ್ಲ, ಬನ್ನಿ ನೀವು ಹೇಳ್ತೀನಿ. ಅವಾಗ ಇವೆಲ್ಲ ಫೋನ್ಗಳೆಲ್ಲ ಇರ್ಲಿಲ್ಲ ನಮ್ಗೆ. ಅವಾಗ ಸೀದಾ ಎಲ್ಲಿ ಕರ್ಕೊಂಡು ಹೋದ್, ನಮ್ಮ ಮನೆಗೂ ಕರ್ಕೊಂಡು ಹೋಗ್ಲಿಲ್ಲ, ಅವ್ರ ಮನೆಗೂ ಕರ್ಕೊಂಡು ಹೋಗ್ಲಿಲ್ಲ. ಮಲ್ಲೇಶ್ವರದಲ್ಲಿ ಎಲ್ಲ ಮನೆ ಇತ್ತು ಅಂತ ಕಾಣಿಸ್ತದೆ. ಸೀದಾ ಅಶೋಕ ಹೋಟ್ಲು, ಅಲ್ಲಿ ಬಾರಿ ತಿರ್ಗಾ ಕರ್ಕೊಂಡೋಗಿ ಮತ್ತೊಂದೆರಡು ಬೇಕು. ಯಾಕೆ ಅಂದ್ರೆ ಮನೆಗೆ ಹುಡಿಕೊಂಬಂದ್ಬಿಡ್ತಾರೆ, ಹೋಗೋದು ಬೇಡ ಇಬ್ರು, ಇಲ್ಲಿ ಕೂತ್ಕೊಂಡು ಸಂಜೆವರೆಗೂ ಒಂದು ವ್ಯವಹಾರ ಮಾಡ್ಕೊಂಡು ಆಮೇಲೆ ಹೋಗೋಣ, ರಾತ್ರಿ ಬರ್ತಾರೆ, ಬೆಳಿಗ್ಗೆ ಶೂಟಿಂಗ್ ಇಡ್ಸ್ಕೊಳ್ಳೋಣ, ಫೈಟಿಂಗ್ ಕ್ಯಾನ್ಸಲ್ ಮಾಡೋಣ. ಮುಕ್ಕಿದ್ದು ಜಾಸ್ತಿ ಹೇಳಲ್ಲಮ್ಮ. ಅದಾದ್ಮೇಲೆ ನಾಲ್ಕಾದ್ಮೇಲೆ ಇನ್ನೇನು ಫೈಟಿಂಗ್ ಮಾಡೋದು, ಯಾರು ಫೈಟಿಂಗ್ ಮಾಡ್ಬೇಕು, ಯಾರ ಮೇಲೆ? ತಿರ್ಗಿ ನನ್ನ ಮನೆಗೆ ಕರ್ಕೊಂಡೋಗಿ ಬಿಟ್ಟು ಅವರು ಹೋಗಿ ಆಮೇಲೆ ಬುದ್ಧವಾದ ಹೇಳಿದ್ರು, ಎಲ್ಲಾ ಕಡೆ ಹಿಂಗೆ ಏನೇನಕ್ಕೂ ಒಪ್ಕೋಬೇಡಿ, ಮೈಕೈ ಏನಾಗ್ಬೇಕು ಫೈಟಿಂಗು ಗಿಟ್ಟಿಂಗು ಅಂತಂದ್ರೆ ನಾನು ಹಾಡಿಗೆ ಒಪ್ಕೊಳ್ಳಲ್ಲ, ಮರ ಸುತ್ಕೊಂಡು ಹಿಂಗ್ ಬಂದ್ಬಿಡ್ತೀನಿ ಇವೆಲ್ಲ ಅಂತ ಹೇಳಿ. ಅಂತ ನಟ ಪದ್ಮಭೂಷಣ ತಗೊಂತಾರೆ ಅಂದ್ರೆ ಅಭಿನಯದಲ್ಲಿ ಎಷ್ಟರ ಮಟ್ಟಿನ ಶಕ್ತಿ ಇದೆ ಆ ದೃಷ್ಟಿಯಿಂದ ಅದನ್ನು ನಾನು ಹೇಳಬೇಕು ಅಂತ ಅನ್ಸಿ ನಾವು ಇವತ್ತು ಕೂಡ ಚುನಾವಣೆ ನಿಲ್ಲಿ ನಿಲ್ದೇ ಇರಲಿ ಒಬ್ರೊಬ್ರು ಇವು ಎರಡೂ ಚುನಾವಣೆಯಲ್ಲಿ ಈ ರೀತಿಯ ಕ್ಯಾನ್ವಾಸ್ ಆಗಿದೆ ಇವತ್ತು ಹೇಳ್ಕೋಬಹುದು ಅವರು. ಅದಾದ್ಮೇಲೆ ರಘು ಅವ್ರ ಬಗ್ಗೆ ನಾನೇನು ಹೇಳಲ್ಲ, ಎಲ್ಲೆಲ್ಲೋ ಕೈ ಆಡಿಸಿ ಏನೇನೋ ಮಾಡಿ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ಮಂಡಿ ನೋವಂತೆ, ಹಾಗಾಗಿ ಕೆಲವು ವಿಚಾರಗಳು ಬಿಟ್ಟಿದ್ದಾರೆ. ಆ ದೃಷ್ಟಿಯಿಂದ ಹೆಚ್ಚಿಗೆ ಬಿಟ್ಟಿದ್ದಾರೆ ಅಂದ್ರೆ ಓಡಾಡೋದು ಕಡಿಮೆ ಮಾಡಿದ್ದಾರೆ ಮಂಡಿ ನೋವು ಅಂತ ಹೇಳಿ ಮತ್ತೊಮ್ಮೆ ಮಗದೊಮ್ಮೆ ಆಯುರ ಆರೋಗ್ಯ ಭಾಗ್ಯ ಇಬ್ಬರಿಗೂ ಕೊಡ್ಲಿ, ಜೊತೆ ನಮಗೂ ಕೊಡ್ಲಿ, ಮತ್ತೆ ನಮಗೂ ಪದ್ಮಭೂಷಣ ಬರತಕ್ಕ ನೀವು ಇರಿ ಒಟ್ಟಿಗೆ, ಅಥವಾ ಇನ್ನೊಂದೇನೋ ಬರ್ಲಿ, ಎಂಥದೋ ಒಂದು ಭೂಷಣ ಬರ್ಲಿ, ಬರದೇ ನೀವೇ ಕೊಟ್ಬಿಡಿ, ನಾನಾದ್ರೂ ಇಸ್ಕೊಂಡು ಹೋಗ್ತೀನಿ ಅಂತ ಹೇಳಿ ಎಲ್ಲರಿಗೂ ವಂದಿಸಿ ನನ್ನ ಮಾತು.